ಜನವರಿ ಫೆಬ್ರವರಿ ಎಂದ್ರೆ ಹಬ್ಬದ ಮೂಡ್ನಲ್ಲಿರ್ತಿದ್ದ ಚಿಕ್ಕಮಗಳೂರು ನಗರದ ಜನತೆಗೆ ಹಬ್ಬದಂತೆ ನಡೆದ ಮತ್ತೊಂದು ಕಾರ್ಯಕ್ರಮ ಹಬ್ಬದ ಗುಂಗಿನಲ್ಲಿ ಇರಿಸಿತ್ತು. ಎಲ್ಲಾ ವರ್ಗದ ಜನರ, ಎಲ್ಲಾ ಕ್ಷೇತ್ರದ ಜನರ ಒಳಗೊಂಡಿದ್ದ ಸರ್ಕಾರವೇ ನಡೆಸಿದ ಈ ಹಬ್ಬ ನಮ್ಮ ಸಂವಿಧಾನದ ಹಬ್ಬ. ಚಿಕ್ಕಮಗಳೂರು ನಗರದಲ್ಲಿ ಇಂದು ಎಲ್ಲೆಲ್ಲೂ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ದಿನವಿಡೀ ನಡೆದ ಈ ಹಬ್ಬ ಸಂವಿಧಾನದ ಜಾಗೃತಿ ಜಾಥಾದ ನಿಮಿತ್ತ ನಡೆದ ಹಬ್ಬ. ಚಿಕ್ಕಮಗಳೂರು ಹಬ್ಬ ನಡೆಯುತ್ತೋ ಇಲ್ವೋ ಅನ್ನುವ ಕುತೂಹಲದಲ್ಲಿದ್ದ ಜನರಿಗೆ ಇಂದು ನಡೆದ ಮಿನಿ ಹಬ್ಬ ಕೊಂಚ ಮುದ ನೀಡಿತ್ತು. ಬೆಳಗ್ಗೆಯಿಂದ ಸಂಜೆಯವರೆಗೂ ನಡೆದ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಸಂಪೂರ್ಣ ಜಿಲ್ಲಾಡಳಿತವೇ ಖುದ್ದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೆ ಪಣತೊಟ್ಟಿತ್ತು. ಗಿಡ ನೆಡುವುದರಿಂದ ಹಿಡಿದು ಸಂಜೆಯ ಮಕ್ಕಳ ವೇಷಭೂಷಣದವರೆಗೂ ಅಚ್ಚುಕಟ್ಟಾಗಿ ಆಯೋಜಿಸಲಾಗಿತ್ತು. ಖುದ್ದು ಆಟೋದಲ್ಲಿ ಸಂಚರಿಸುವ ಮೂಲಕ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಜಾಥಾದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ಜಿಲ್ಲಾ ಪಂಚಾಯಿತಿ ಸಿಇಒ ಗೋಪಾಲ್ ಕೃಷ್ಣ ಸೈಕಲ್ ತುಳಿದು ಗಮನ ಸೆಳೆದ್ರು. ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಯೋಗೇಶ್ ಸಕ್ರಿಯವಾಗಿ ಎಲ್ಲಾ ಕಾರ್ಯಕ್ರಮಗಳ ಉಸ್ತುವಾರಿ ವಹಿಸಿದ್ರು. ರಂಗೋಲಿ ಸ್ಪರ್ಧೆ ಶಾಲಾ ಮಕ್ಕಳಿಗೆ ಆಯೋಜಿಸಿದ್ರೆ, ವಿಶೇಷವಾಗಿ ತೃತೀಯ ಲಿಂಗಿಗಳಿಗೆ ಸಂವಿಧಾನ ಅವರಿಗೆ ನೀಡಿರುವ ಸಮಾನತೆಯ ಕುರಿತಂತೆ ಜಾಗೃತಿ ಮೂಡಿಸಲಾಯಿತು. ಲಗಾಥಾನ್ ಮೂಲಕ ಪೌರ ಕಾರ್ಮಿಕರಿಂದ ಕಸ ಸಂಗ್ರಹಿಸಿದ್ರೆ, ರಕ್ತದಾನ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿತ್ತು. ಪರಿಸರದ ಕುರಿತು ಭಾಷಣ ಸ್ಪರ್ಧೆ, ನಗರದ ಹನುಮಂತಪ್ಪ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸಂವಿಧಾನ ಜಾಗೃತಿ ಮೂಡಿಸಲಾಯಿತು. ಕಲೆ, ಸಾಹಿತ್ಯ, ಕಲಾತ್ಮಕ ಫುಡ್ ಫೆಸ್ಟಿವಲ್ ಕೂಡ ಆಯೋಜನೆ ಮಾಡಲಾಗಿತ್ತು. ಗೋಡೆ ಬರಹ, ಸಂವಿಧಾನ ಕುರಿತ ಪುಸ್ತಕ ಕೂಡ ಬಿಡುಗಡೆ ಮಾಡಲಾಗಿತ್ತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದೇಶಭಕ್ತರ ವೇಷಭೂಷಣ ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದುವಾಗಿತ್ತು.
ಸಂವಿಧಾನ ಅಂದರೆ ನಾವು ಚಿಕ್ಕಂದಿನಿಂದ ಕೇಳಿರೋವಂಥ ಒಂದು ವಾಕ್ಯ, "For the people, by the people, of the people" ಅಂತ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದಿನ ನಾವು ಈ ಮೂರು ಧ್ಯೇಯೋದ್ದೇಶದಲ್ಲಿ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀವಿ, ಜನಕ್ಕೋಸ್ಕರ, ಜನರಿಂದ, ಜನಗಾಗಿ ಅಂತ. ಸೊ ಹಾಗಾಗಿ ನಮ್ಮ ಇಲಾಖಾ ಮಟ್ಟದ ಎಲ್ಲ ಅಧಿಕಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ವಿವಿಧ ರೀತಿಯ ಕಾರ್ಯಕ್ರಮ, ಕಲೆ ಇರ್ಬೋದು, ಒಂದು ಚಿಂತನಾ ಮಂಥನದ ಥರ ಒಂದು ಸೆಮಿನಾರ್ ಇರ್ಬೋದು, ಒಂದು ಆತ್ಮಾವಲೋಕನ ಮಾಡ್ಕೊಳ್ಳೋ, ಯಾಕಂದರೆ ತೃತೀಯ ಲಿಂಗ ಅಂದರೆ ಇವತ್ತಿನ ದಿನಗಳಲ್ಲಿ ಹೆಚ್ಚು ಪ್ರಾತಿನಿಧ್ಯ ಕೊಡದೇ ಇರೋವಂತಹ ಒಂದು ಒಂದು ಸೆಕ್ಟ್ ಅಂತ ಹೇಳ್ಬೋದು. ಅವರನ್ನೂ ಸಹಿತ ನಾವು ಒಂದು ಮುಖ್ಯವಾಹಿನಿಗೆ ತರೋ ಉದ್ದೇಶ ನಮ್ಮದಾಗಿರುತ್ತೆ. ಸೊ ಕಾನ್ಸ್ಟಿಟ್ಯೂಷನಲ್ಲೂ ಅದಕ್ಕೆ ಪ್ರಾವಿಷನ್ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಅದನ್ನು ಸಹಿತ ನಾವು ಮಾಡ್ತಾ ಇದ್ದೀವಿ. ಉಳಿದಂತೆ ಇದು ಸೋಷಲ್ ಮೀಡಿಯಾ ಇರಾ. ಸೊ ಹಾಗಾಗಿ ಒಂದು ಜನರಲ್ಲಿ ಅರಿವು ಮೂಡಿಸ್ಬೇಕಾದ್ರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಯಾವ ರೀತಿಯಾಗಿ ನಾವು ಈ ಉದ್ದೇಶನ ಬಿತ್ತರ ಮಾಡ್ಬೋದು ಅನ್ನೋದು ಕೆಲವೊಂದು ಅಟ್ರಾಕ್ಟಿವ್ ಕಾಂಪಿಟೇಷನ್ಸ್ ಅಂತ ಏನು ಹೇಳ್ತೀವಿ ಅದರಿಂದ ಸಾಧ್ಯ ಆಗ್ತದೆ. ಹಾಗಾಗಿ ಅದರಲ್ಲಿ ಅಚ್ಚುಮೆಚ್ಚದು ಕಲೆ, ಸಾಹಿತ್ಯ ಮತ್ತು ಊಟ, ಈ ಮೂರನ್ನು ಒಳಗೊಂಡಂತೆ ನಾವು ಇವತ್ತೇನು ರಂಗೋಲಿ ಸ್ಪರ್ಧೆ ಇರ್ಬೋದು, ಸ್ಟ್ರೀಟ್ ಆರ್ಟ್ ಇರ್ಬೋದು. ಸ್ಟ್ರೀಟ್ ಆರ್ಟ್ ಎಲ್ಲ ಕಡೆ ಒಂದು ರೀತಿಯ ಏನೋ ಒಂದು ಪ್ಲೇನ್ ಕ್ಯಾನ್ವಾಸ್ ಕೊಟ್ಟು ಅವ್ರಿಗೆ ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದು ಅದನ್ನು ಅವರು ಆ ಕ್ಯಾನ್ವಾಸ್ ಮೇಲೆ ಡ್ರಾ ಮಾಡೋ ಅಂಥದ್ದು. ಸೊ ಯಂಗ್ಸ್ಟರ್ಸ್ ಯಾರು ಆರ್ಟಿಸ್ಟ್ ಇದ್ದಾರೆ, ಸೊ ಸಂವಿಧಾನದ ಚಿಂತನೆ ಏನಿದೆ ಅದ್ರ ಬಗ್ಗೆ ಯಾವ ರೀತಿ ಇದು ಕಲಾತ್ಮಕವಾಗಿ ಇದು ಬಿಂಬಿಸ್ತಾರೆ ಅನ್ನೋದ್ರು ಸ್ಟ್ರೀಟ್ ಸ್ಟ್ರೀಟ್ ಆರ್ಟ್ ಮಾಡ್ತಿದ್ದೀವಿ. ಸಂಜೆ ಇಲ್ಲಿ ಸ್ಟ್ರೀಟ್ ಫುಡ್ ಫೆಸ್ಟಿವಲ್ಲು ಸಹ ಇರ್ತದೆ. ಸೊ ಈ ಹಿನ್ನೆಲೆಯಲ್ಲಿ ಎಲ್ಲರೂ ಇದರಲ್ಲಿ ಭಾಗವಹಿಸಿ, ಬಹುಶಃ ಇವತ್ತು ಸಂವಿಧಾನ ಅಂದ್ರೇನು ಎಲ್ಲರಿಗೂ ಗೊತ್ತು. ನಾವು ಒಂದು ಪ್ರಪಂಚದಲ್ಲೇ ಅತಿ ದೊಡ್ಡ ಡೆಮೊಕ್ರಾಟಿಕ್ ಕಂಟ್ರಿ ಅಂತ. ಇಲೆಕ್ಷನು ಸಹಿತ ಇನ್ನು ಕೆಲವೇ ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ವೋಟಿಂಗ್ ರೈಟ್ಸು ಎಲ್ಲರಿಗೂ ಸಿಗ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಇದನ್ನು ಭಾಗವಹಿಸಿ ಅವರವರ ಹಕ್ಕುಗಳ ಬಗ್ಗೆ ಅರ್ಥಕೊಳ್ಳಿಕ್ಕೆ ಇವತ್ತು ಅಟ್ಲೀಸ್ಟ್ ಒಂದು ವಾಕ್ಯನ ಕೇಳಿದ್ದಾರೆ, ಮುಂದೆ ಅದರ ಬಗ್ಗೆ ತಿಳ್ಕೊಂಡು ಒಂಥರ ವೆಲ್ ರೌಂಡೆಡ್ ಪ್ರಜೆ ಅಂತ ಏನು ಹೇಳ್ತೀವಿ ಆ ರೀತಿ ಆಗ್ತಾರೆ ಅಂತ ಭಾವಿಸಿ ನಾವು ಇದನ್ನು ಹಮ್ಕೋತಾ ಇದ್ದೀವಿ. ಮೊದಲು.
ನೋಡ್ತಿರ್ಬೋದು, ಈ ಒಂದು ರಸ್ತೆ ಏನಿದೆ, ಈ ಒಂದು ರಸ್ತೆಯಲ್ಲಿ ಮೊದಲನೇ ಬಾರಿಗೆ ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸ್ಟ್ರೀಟ್ ಫೆಸ್ಟಿವಲ್ ದೊಡ್ಡ ದೊಡ್ಡ ನಗರಗಳಲ್ಲಿ ನಾವು ನೋಡ್ತೀವಿ. ಅಂದರೆ ಆವತ್ತಿನ ದಿನ ಅಲ್ಲಿ ಸಂಚಾರ ಮುಕ್ತ ಮಾಡಿ ಸಾ ಜನಸಾಮಾನ್ಯರಿಗೆ ಆ ಒಂದು ಕ್ರೀಡೆ ಇರ್ಬೋದು ಅಥವಾ ಈ ರೀತಿ ಒಂದು ಚಟುವಟಿಕೆಗಳಿರ್ಬೋದು, ಅದನ್ನು ಮಾಡಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಬೇರೆ ನಗರ ಪ್ರದೇಶಗಳಲ್ಲಿ ಆಗಿದ್ದಾವೆ. ಇವತ್ತು ಚಿಕ್ಕಮಗಳೂರಲ್ಲೂ ಸಹ ನಾವು ಇವತ್ತಿನ ದಿನ ವಿಶೇಷವಾಗಿ ಸಂವಿಧಾನ ಹಬ್ಬ ಅಂತ ಹೇಳಿ ಗುರುತಿಸಿ ಬೆಳಗ್ಗೆಯಿಂದನೂ ಸಹ ಒಂದು ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಚಿಕ್ಕಮಗಳೂರಿನಲ್ಲಿರುವಂಥ ಸಾರ್ವಜನಿಕರು ಅಂದರೆ ಪ್ರತಿ ಆಯಾಮಗಳನ್ನು ಸಹ ನಾವು ಮುಟ್ಟಬೇಕು ಅಂತ ಒಂದು ದೃಷ್ಟಿಯಲ್ಲಿ ಬೆಳಗಿನ ಜಾವ ನಾವು ನಮ್ಮ ಪೌರ ಕಾರ್ಮಿಕರ ಜೊತೆಗೆ ಒಂದು ಪ್ಲಾಗಥಾನ್ ಅಂತ ಅಂದರೆ ನಡ್ಕೊಂಡು ಹೋಗ್ತಾ ರೋಡಲ್ಲಿರುವಂಥ ಒಂದು ಏನು ಕಸಗಳಿರ್ತವೆ ಅದನ್ನು ಸಹ ಕ್ಲೀನ್ ಮಾಡಿರುವಂಥ ಒಂದು ಕಾರ್ಯಕ್ರಮ, ಹ್ಯೂಮನ್ ಚೈನ್ ಮುಖಾಂತರ ಒಂದು ಅರಿವನ್ನು ಮೂಡಿಸಿದ್ದು. ನಿನ್ನೆ ಸಂಜೆ ನಾವು ಕ್ಯಾಂಡಲ್ ಮಾರ್ಚಲ್ಲಿ ನಮ್ಮ ಸಂವಿಧಾನ ಅಂತ ಹೇಳಿ ಒಂದು ಒಂದು ರೂಪುರೇಷೆನ ಮಾಡಿ ದೊಡ್ಡ ಮಟ್ಟದಲ್ಲಿ ಒಂದು ಡಿಸ್ಟ್ರಿಕ್ಟ್ ಫೀಲ್ಡಲ್ಲಿ ಕಾರ್ಯಕ್ರಮ ಆಯಿತು. ಹಾಗೂ ನಿನ್ನೆ ನೋಡ್ಬೋದು ಸಂಜೆ ನಾವು ಎಲ್ಲ ಹಾಸ್ಟೆಲ್ಗಳಲ್ಲಿ ಮಕ್ಕಳಲ್ಲಿ ಒಂದು ಭಾಷಣ ಸ್ಪರ್ಧೆ, ನಮ್ಮ ಸಂವಿಧಾನ ಅಥವಾ ನಮ್ಮ ಒಂದು ರಾಷ್ಟ್ರ ನಾಯಕರು ಏನಿದ್ದಾರೆ ಅವ್ರ ಮೇಲೆ ಒಂದು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ನಮ್ಮ ಆಟೋ ಡ್ರೈವರ್ಗಳು ಸಹ ಇವತ್ತಿನ ದಿನ ಒಂದು ಆಟೋ ರ್ಯಾಲಿ ಮಾಡೋದ್ರ ಮುಖಾಂತರ ಇದರಲ್ಲಿ ಭಾಗಿಯಾಗಿದ್ದಾರೆ. ಬ ಸೈಕಲ್ ರ್ಯಾಲಿ ಆಗಿರ್ಬೋದು, ಹಾಗೂ ತೃತೀಯ ಲಿಂಗಿಗಳು ಏನಿದ್ದಾರೆ ತೃತೀಯ ಲಿಂಗಿಗರನ್ನು ಸಹ ನಾವು ಈ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಅವರು ಸಹ ಬಂದು ಭಾಗವಹಿಸಲಿ ಅಂತೇಳಿ ಒಂದು ಚರ್ಚಾ ಸ್ಪರ್ಧೆ ಇಟ್ಟಿದ್ದೀವಿ. ಅಂದರೆ ಸಮಾನತೆ ಒಂದು ವಿಷಯವನ್ನು ಆಧಾರವಾಗಿಟ್ಕೊಂಡು ಒಂದು ಚರ್ಚಾ ಸ್ಪರ್ಧೆನ ಇವತ್ತು ಏರ್ಪಡಿಸಿದ್ದೀವಿ. ಸೊ ಹೀಗೆ ತ ಹಲವಾರು ಕಾರ್ಯಕ್ರಮಗಳನ್ನ ಆಯೋಜನೆ ಆಯೋಜನೆ ಮಾಡಿದ್ದೀವಿ. ಮುಖ್ಯ ಉದ್ದೇಶ ಏನಂದರೆ ಎಲ್ಲ ಒಂದು ಕ್ಷೇತ್ರಕ್ಕೂ ಎಲ್ಲ ಒಂದು ಜನರಿಗೂ ಸಹ ಈ ಒಂದು ಕಾರ್ಯಕ್ರಮ ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ಮಾಡ್ತಾಯಿದ್ದೀವಿ. ತಮಗೂ ಸಹ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಸಹ ನಾವು ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಈ ಮುಖ್ಯವಾಗಿ ನಮ್ಮ ಒಂದು ಪ್ರಯತ್ನದ ಜೊತೆಗೆ ತಮ್ಮ ಒಂದು ಸಹಕಾರದಿಂದ ಇವತ್ತಿನ ದಿನ ಒಂದು ಏನು ಜಮ ಜನಸಾಮಾನ್ಯಗೆ ಕರ್ನಾ ಸರ್ ಕರ್ನಾಟಕ ಸರ್ಕಾರ ಏನು ಮಾಡ್ತಿದೆ ಕಾರ್ಯಕ್ರಮಗಳು, ಅದು ಅವ್ರಿಗೆ ತಲುಪೋ ರೀತಿಯಲ್ಲಿ ತಮ್ಮ ಒಂದು ಸಹಯೋಗದಿಂದ ನಾವು ಈ ಎಲ್ಲ ಕೆಲಸಗಳು, ಕಾರ್ಯಗಳನ್ನ ನಾವು ಮಾಡ್ತಾಯಿದ್ದೀವಿ.
ಇಲಾಖೆಗಳ ಸಂಯೋಗದಲ್ಲಿ ಮತ್ತು ವಿವಿಧ ಸಂಘಟನೆಗಳ ಸಂಯೋಗದಲ್ಲಿ ನಾವು ಸಂವಿಧಾನ ಹಬ್ಬ ಅಂತಂದ್ಬಿಟ್ಟು ಇಡೀ ದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ ಸಹ ವಿನೂತವಾದಂಥ ಕಾರ್ಯಕ್ರಮಗಳನ್ನ ಆಯೋಜನೆಯನ್ನು ಮಾಡಿದ್ದೇವೆ. ನಿನ್ನೆ ಸಂಜೆ ತಮಗೆಲ್ರಿಗೂ ಸಹ ಗೊತ್ತಿರೋ ರೀತಿಯಲ್ಲಿ ಕ್ಯಾಂಡಲ್ ಮಾರ್ಚನ್ನು ಮಾಡಿದ್ದೀವಿ ತಹಶೀಲ್ದಾರ್ ಆಫೀಸಿಂದ ಅಪ್ ಟು ನಮ್ಮ ಜಿಲ್ಲಾ ಕ್ರೀಡಾಂಗಣದವರೆಗೂ. ಜಿಲ್ಲಾ ಕ್ರೀಡಾಂಗಣದಲ್ಲಿ ನಮ್ಮ ಸಂವಿಧಾನ ಅಂತ ಅಂದ್ಬಿಟ್ಟು ಸಹ ಕ್ಯಾಂಡಲ್ನಲ್ಲಿ ಅದನ್ನು ಡ್ರಾ ಮಾಡಿದ್ದೀವಿ. ಅದಾದ ನಂತರವಾಗಿ ಸ್ವೀಪ್, ಇದ್ರ ಜೊತೆಗೆ ಸ್ವೀಪ್ ಆಕ್ಟಿವಿಟೀಸನ್ನು ಸಹ ನಾವು ಆಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಅದಾದ ನಂತರವಾಗಿ ಇವತ್ತು ಮಾರ್ನಿಂಗ್ ಬೆಳಗ್ಗೆ ಫ್ಲಾಗಥಾನ್ ಅಂತ ಹೇಳಿದ್ರೆ ಸ್ಟ್ರೀಟ್ಗಳಲ್ಲಿ ನಾವು ಕಸವನ್ನು ಆಯೋದ್ರ ಮೂಲಕವಾಗಿ, ಸ್ವಚ್ಛಗೊಳಿಸೋದ್ರ ಮೂಲಕವಾಗಿ ಈ ದಿನದ ಕಾರ್ಯಕ್ರಮವನ್ನು ಶುರು ಮಾಡಿದ್ವು. ಎರಡನೇದಾಗಿ ನಾವು ಹ್ಯೂಮನ್ ಚೈನನ್ನು ಮಾಡಿದ್ವಿ. ಹನುಮಂತಪ್ಪ ಸರ್ಕಲ್ನಲ್ಲಿ ಹ್ಯೂಮನ್ ಚೈನನ್ನು ಮಾಡಿದ್ವು. ಆ D S C G polytechnic college ಏನಿದೆ ಅಲ್ಲಿ ಗಿಡವನ್ನು ನೆಟ್ಬಿಟ್ಟು ಬಂದಿದ್ದೀವಿ ಜಿಲ್ಲಾಡಳಿತದ ವತಿಯಿಂದ. ಅನಂತರವಾಗಿ ಸೈಕಲ್ ಜಾಥಾ, ಅದಾದ ನಂತರವಾಗಿ ಆಟೋ ಜಾಥಾಕ್ಕೆ ಚಾಲನೆಯನ್ನು ಕೊಡಲಾಗಿದೆ. ಈಗ ಸ್ಟ್ರೀಟ್ ಆರ್ಟ್ ನಡೀತಾ ಇದೆ. ಮಕ್ಕಳುಗಳಿಂದ ರಂಗೋಲಿ ಸ್ಪರ್ಧೆ, ಸ್ಟ್ರೀಟ್ ಆರ್ಟ್ ಎಲ್ಲದೂ ಸಹ ಇದೆ. ಅದೇ ರೀತಿ ಈಗ I D S G ಕಾಲೇಜಿನಲ್ಲಿ ಗೋಡೆ ಬರಹಗಳನ್ನ ಸಹ ಮಾಡ್ತಿದ್ದಾರೆ. ಈಗ ಬ್ಲಡ್ ಬ್ಯಾಂಕನ್ನಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನಲ್ಲಿ ಬ್ಲಡ್ಡನ್ನು ಡೊನೇಟ್ ಡೋನರ್ಸ್ ಏನಿದ್ದಾರೆ ಅವ್ರು ಬಂದುಬಿಟ್ಟು ಬ್ಲಡ್ಡನ್ನು ಕೊಡ್ಬೋದಾಗಿದೆ. ನಮ್ಮ ಮಕ್ಕಳುಗಳು, ಅದಾದ ನಂತರವಾಗಿ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲರೂ ಸಹ ಹಾಜರಿದ್ದಾರೆ. ಅದಾದ ನಂತರವಾಗಿ ನೆಕ್ಸ್ಟು ತೃತೀಯ ಲಿಂಗಗಳಿಂದ ಸಂವಿಧಾನ ಹಾಗೂ ಸಮಾನತೆ ಬಗ್ಗೆ ವಿಚಾರ ಸಂಕಿರಣ ಇದೆ. ಈ ರೀತಿ ಇಡೀ ದಿನ ಸಂಜೆಗೆ ಮಕ್ಕಳುಗಳಿಂದ ವೇಷಭೂಷಣ ಸ್ಪರ್ಧೆ ಇದೆ, ಫ್ರೀಡಮ್ ಫೈಟರ್ ಮತ್ತು ಅಂಬೇಡ್ಕರ್ ಬಗ್ಗೆ. ಅದಾದ ನಂತರವಾಗಿ ಸಂಜೆಗೆ ಪುಸ್ತಕ ಪುಸ್ತಕ ಬಿಡುಗಡೆನೂ ಸಹ ಇದೆ. ಸಂವಿಧಾನ ಜಾಗೃತಿ ಜಾಥಾಕ್ಕೆ ಸಂಬಂಧಪಟ್ಟಂಗೆ ಏನು ಪುಸ್ತಕಗಳನ್ನ, ಲೇಖನಗಳನ್ನ ಬರೆದಿದ್ದಾರೆ ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಟೀಚರ್ಸು, ನಮ್ಮ ಮಕ್ಕಳುಗಳೇ, ಶಾಲಾ ಮಕ್ಕಳುಗಳೇನು ಬರೆದಿದ್ದಾರೆ ಅದ್ರ ಪುಸ್ತಕ ಬಿಡುಗಡೆನೂ ಸಹ ಇದೆ. ಇದಿಷ್ಟು ಸಹ ಕಾರ್ಯಕ್ರಮವನ್ನು ಜಿಲ್ಲಾಡಳಿ ಜಿಲ್ಲಾಧಿಕಾರಿಗಳ ಹಾಗೂ ಮಾನ್ಯ ಸಿ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಸೂಚನೆ ಅನ್ವಯ ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಸೊ ತಾವೆಲ್ಲರೂ ಸಹ ಭಾಗವಹಿಸಬೇಕು ಮತ್ತು ಕಾರ್ಯಕ್ರಮ.